ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾನು ತುಂಬ ದಿನದಿಂದ ವ್ಲಾಗ್ನ ಶೇರ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಮಕ್ಳಿಗೆ ಹುಷಾರಿಲ್ಲ, ಜ್ವರ ಈ ರೀತಿ ಆದ್ದರಿಂದ ನನಗೆ ವ್ಲಾಗನ್ನು ಏನು ಮಾಡೋಕ್ಕಾಗ್ತಿಲ್ಲ. ಹಾಗೆ ನನಗೆ ಡೈಲಿ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಎಲ್ಲರ ಮನೇಲಿ ಇರೋ ಥರನೇ ಇರುತ್ತೆ. ಸೊ ನಾನು ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಪ್ಲೀಸ್ ಯಾವ ರೀತಿ ನನಗೆ ವ್ಲಾಗ್ ಮಾಡಬೇಕು ಅದನ್ನು ಹಿಂಗೆ ಕಮೆಂಟಲ್ಲಿ ಹೇಳಿ, ನಾನು ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅಂದರೆ ಯಾವ ಯಾವ ರೀತಿ ಕಂಟೆಂಟ್ ಕೊಡಬೇಕು, ಹೇಗೆ ನಾನು ವ್ಲಾಗ್ ಮಾಡೋದು, ಯಾವ ಯಾವ ವಿಷಯದ ಬಗ್ಗೆ ವ್ಲಾಗ್ ಮಾಡಲಿ, ಆ ಥರದ್ದು ಏನಾದರೂ ಹೇಳ್ಕೊಟ್ರೆ ನಾನು ವ್ಲಾಗ್ ಮಾಡೋಕ್ಕಾಗತ್ತೆ. ಸೊ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಏನೋ ಸ್ಟಾರ್ಟ್ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ನ. ಹಾಗಾಗಿ ನಾನು ಈಗ ಎಲ್ಲರೂ ಹೋದಾಗ ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಷ್ಟೇ. ಆಮೇಲೆ ಡೈಲಿ ವ್ಲಾಗ್ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ ಡೈಲಿ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದುಂಟು. ಆದರೆ ಏನಂದರೆ ಮಾಮೂಲಿ ಎಲ್ಲರ ಮನೇಲಿ ಇರೋ ಥರನೇ ಕೆಲಸಗಳಿರುತ್ತೆ. ಸೊ ಅದನ್ನು ಡೈಲಿ ಡೈಲಿ ಹಾಕ್ತಾಯಿದ್ರೆ ನೋಡೋರಿಗೂ ಬೇಜಾರು ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ನನಗೂ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಮತ್ತು ಏನಂದರೆ ಇವಾಗ ನಾನು ಎಲ್ಲರೂ ಬೇರೆ ಕಡೆ ಹೊರಗಡೆ ಹೋದಾಗ ಅದನ್ನೆಲ್ಲ ನಾನು ಖಂಡಿತ ಹಾಕ್ತೀನಿ. ಇವಾಗ ಅದೇ ಥರನೇ. ಸೊ ನಾವು ನಾವು ತಿರುಪತಿಗೆ ಅಂತ ಹೋಗ್ತಾ ಇದ್ದೀವಿ. ಸೊ ತಿರುಪತಿಗೆ ಹೋದಾಗ ನಾನು ಪ್ರತಿಯೊಂದನ್ನು ನಾನು ವ್ಲಾಗ್ನ ಶೇರ್ ಮಾಡ್ತೀನಿ. ಏನಂದರೆ ತಿರುಪತಿಗೆ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್, ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ಖುಷಿ ಇದೆ ನನಗೆ. ನಾನು ತುಂಬ ಟೈಮಿಂದ ಆಸೆ ಇತ್ತು ನನಗೆ ಹೋಗಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಫ್ಯಾಮಿಲಿಯಲ್ಲಿ ಪ್ರತಿ ವರ್ಷವೂ ಹೋಗ್ತಾ ಇರ್ತಾರೆ, ಆದರೆ ನನಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಈ ಪ್ರೆಗ್ನೆನ್ಸಿ, ಆಮೇಲೆ ಬೇಬಿ ಚಿಕ್ಕದು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಬೇಬಿ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಒಂದು ಐದಾರು ವರ್ಷ ಕಳೆದೋಗ್ಬಿಡ್ತು ನನ್ನ ಮದುವೆ ಆದಾಗಿಂದ. ಸೊ ಹಾಗಾಗಿ ನನಗೆ ಹೋಗೋಕ್ಕಾಗಿಲ್ಲ. ಇವಾಗ ಟೈಮ್ ಕೂಡಿ ಬಂದಿದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಇದೆ. ಸೊ ನಮ್ಮ ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ. ಹಾಗೆ ನಾನು ಇವತ್ತಿಂದ ನಾನು ಇವತ್ತು ಇವತ್ತು ನೈಟ್ ನಾವು ಹೋಗೋದು. ಸೊ ಎಂಟು ನಲ್ವತ್ತೈದಿಗೆ ಟ್ರೈನ್ ಇದೆ, ಟ್ರೈನ್ಗೆ ನಾವು ಹೋಗೋದು. ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ನಾವು ಬೇರೆ ಗಾಡಿ ವೆಹಿಕಲ್ ಮಾಡಿ ಮಾಡಿಸಿದ್ವಿ. ಸೊ ಅಲ್ಲಿಂದ ತಿರುಪತಿಗೆ ಹೋಗೋದು. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಎಲ್ಲರೂ ತಿರುಪತಿಗೆ ಹೋಗಿರ್ತೀರ, ಬಟ್ ನಾನು ಹೋಗಿಲ್ಲ. ಏನೋ ಖುಷಿ ಇದೆ. ಸೊ ಹೆಂಗಿತ್ತು ನನ್ನ ಅಂದರೆ ದೇವಸ್ಥಾನಕ್ಕೆ ಹೋಗಿರೋ ಏನಂತಾರೆ ಫೀಲ್, ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಯಾಕಂದರೆ ಇವತ್ತೇ ಟ್ರೈನ್ ಬುಕ್ಕಿಂಗ್ ಆಗಿರೋದು. ಸೊ ಇವತ್ತು ಎಲ್ಲ ರೆಡಿ ಮಾಡಿಕೊಂಡು ಹೊರಡಬೇಕು. ಆಮೇಲೆ ತಿಂಡಿ ರೆಡಿ ಮಾಡ್ಕೋಬೇಕು ಟ್ರೈನಲ್ಲಿ ತಿನ್ನೋಕ್ಕೋಸ್ಕರ. ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹೊರಡೋದು ಅಷ್ಟೇ. ಓಕೆ, ನಾನು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಬ್ಯಾಗೆಲ್ಲ ರೆಡಿ ಆಗಿದೆ, ರೆಡಿ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದೀನಿ. ಸೊ ಏನು ತುಂಬ ಏನು ತೊಗೊಂಡೋಗಿಲ್ಲ, ಟೂ ಡೇಸ್ ಅಷ್ಟೇ. ಇಲ್ಲಡಿ ಎರಡು ಹೆಬ್ಬಾವು ಮಲ್ಕೊಂಡಿದೆ, ಚಿಕ್ಕ ಹೆಬ್ಬಾವು ಮತ್ತು ದೊಡ್ಡ ಹೆಬ್ಬಾವು. ಇಬ್ಬರಿಗೂ ಹುಷಾರಿಲ್ಲ.
ಇಬ್ಬರಿಗೂ ಜ್ವರನೇ ಇದೆ, ಆದರೆ ಏನು ಮಾಡೋದು, ಮೊದಲೇ ನಮ್ಮದು ಟಿಕೆಟ್ ಎಲ್ಲ ಬುಕ್ ಆಗಿರೋದ್ರಿಂದ ಇವಾಗ ಕ್ಯಾನ್ಸಲ್ ಮಾಡೋಕ್ಕೂ ಆಗ್ತಿಲ್ಲ. ಏನೋ ದೇವರೇ ಅಂತ ಹೇಳ್ಬಿಟ್ಟು ಕೈ ಮುಗಿದು ಹೋಗ್ತಾ ಇದ್ದೀವಿ, ದೇವ್ ದೇವ್ರಿಗೆ ಎಲ್ಲ ಹೇಳ್ಕೊಂಡು. ನಮ್ಮ ಪುಟ್ಟಿಗೂ ನೋಡಿ ಹುಷಾರಿಲ್ಲ, ತುಂಬಾ ಹುಷಾರಿಲ್ಲ. ಓಕೆ, ಇವಾಗ ನಾನು ಟ್ರೈನಲ್ಲಿ ತಿನ್ನೋಕ್ಕೋಸ್ಕರ ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸುಮ್ಮನೆ ಹಿಂಗೆ ರೈಸ್ ರೆಡಿ ಮಾಡೋಣ ಅಂತ, ಏನು ಕ್ಯಾಪ್ಸಿಕಮ್ ರೈಸ್ ರೆಡಿ ಮಾಡ್ತಾಯಿದ್ದೀನಿ. ಟ್ರೈನಲ್ಲಿ ತಿನ್ನೋಕ್ಕೆ ಹೊಟ್ಟೆನೂ ತುಂಬುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಟ್ರೈನಲ್ಲೆಲ್ಲ ಬರೋದಷ್ಟು ಚೆನ್ನಾಗಿರಲ್ವಲ್ಲ, ಸೊ ಹಾಗಾಗಿ ನಾವು ಅದ್ರಲ್ಲಿ ತಗೊಳ್ಳಲ್ಲ, ನಾವೇ ಇವಾಗ ಮನೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕ್ಯಾಪ್ಸಿಕಮ್ಮು, ಟೊಮೆಟೊ ಹಾಗೆ ಬೀನ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇವಾಗ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತೀನಿ ನಾನು, ಜಾಸ್ತಿ ಏನು ಐಟಮೆಲ್ಲ ಏನೂ ಹಾಕಲ್ಲ, ಇಷ್ಟೇ ಹಾಕೋದು. ಕುಕ್ಕರಲ್ಲಿ ಒಟ್ಟಿಗೆನೇ ಮಾಡ್ಕೋಬೋದಿತ್ತು, ಆದರೆ ನಮ್ಮದು ಕುಕ್ಕರ್ ಚಿಕ್ಕ ಕುಕ್ಕರ್ ಇಲ್ಲ, ಹಾಗಾಗಿ ಸೊ ದೊಡ್ಡ ಕುಕ್ಕರಲ್ಲೇ ಮಾಡಬೇಕು. ಮತ್ತು ಇದು ನಾನು ಜಾಸ್ತಿ ಏನು ಮಾಡ್ತಿಲ್ವಲ್ಲ, ಹಾಗಾಗಿ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಕತ್ತೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಎಕ್ಸ್ಟ್ರಾ ಅನ್ನನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹುಡಿ ಹುಡಿಯಾಗಿ ಇರುತ್ತಲ್ವ ನೋಡಿ, ಈ ರೀತಿ ಹುಡಿ ಹುಡಿಯಾಗಿರುತ್ತೆ. ಸೊ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಚಿತ್ರಾನ್ನಕ್ಕೆಲ್ಲ ನಾವು ರೆಡಿ ಮಾಡ್ಕೋತೀವಲ್ಲ, ಸೇಮ್ ಅದೇ ರೀತಿಯೇ ಮಾಡ್ಕೋತೀನಿ. ಸ್ವಲ್ಪ ತುಪ್ಪನೂ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಎಣ್ಣೆ ಮಾತ್ರ ಹಾಕಿಲ್ಲ. ಫ್ರೈ ಮಾಡೋಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಅದೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸಾಯಂಕಾಲ ಟೈಮು, ನಾನು ಮಕ್ಕಳಿಗಿಬ್ಬರಿಗೂ ರೆಡಿ ಮಾಡ್ತಾಯಿದ್ದೆ. ಅಂದರೆ ಅವ್ರಿಗೆ ಮೊದಲು ಡ್ರೆಸ್ ಎಲ್ಲ ಹಾಕಿಬಿಟ್ಟು ಕುಳಿಸ್ಬಿಟ್ರೆ ಅಥವಾ ರಗಳೆ ಇರಲ್ವಲ್ಲ, ಮತ್ತು ರಿಕ್ಷಾಗೆ ಕಾಲ್ ಮಾಡಿದರೆ ಬರ್ತಾರೆ ಪಟ್ಟ. ಹಾಗೆಯೇ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ಇವರಿಬ್ಬರಿಗೆ ರೆಡಿ ಮಾಡಿಬಿಡೋದೇ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಬೇಗನೆ ಅವರಿಗೆ ಡ್ರೆಸ್ಸೆಲ್ಲ ಹಾಕಿಬಿಟ್ಟು ಕುಳಿಸ್ಬಿಟ್ಟಿದ್ದೆ. ಆಮೇಲೆ ನಾವು ರೆಡಿ ಆದರೆ ಆಗತ್ತೆ ಅಂತೇಳ್ಬಿಟ್ಟು. ಮತ್ತು ತಿಂಡಿನೂ ಅಷ್ಟೇ ಬೇಗ ನಾನು ಪ್ಯಾಕಿಂಗ್ ಮಾಡಿರಲಿಲ್ಲ, ಆಮೇಲೆ ಹೋಗೋ ಟೈಮಲ್ಲಿ ಪ್ಯಾಕಿಂಗ್ ಮಾಡ್ರಾಯ್ತು ಅಂತೇಳ್ಬಿಟ್ಟು. ಸೊ ಇವಾಗ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಇನ್ನೇನು ಎಂಟೂವರೆ ಒಳಗೆ ನಾವು ಹೋಗಿ ಮುಟ್ಕೋಬೇಕು. ಹಾಗೆ ಇಲ್ಲಿ ನೋಡಿ ಲಗೇಜ್ ಎಷ್ಟಿದೆ, ಇಲ್ಲಿ ನೋಡಿ ಸ್ಟಿಕ್ಕರ್ it sticker ಇಟ್ಟಂಗೆ ಇವಳು ತೆಕ್ಕೊಂಡು ಬಿಡ್ತಾಳೆ, ತಿಂದ್ಬಿಡ್ತಾಳೆ. ಸೊ ದಿನಕ್ಕೆ ಎಷ್ಟೊಂದು ಸ್ಟಿಕ್ಕರ್ ಇಟ್ಟರೂ ಸಾಕಾಗಲ್ಲ. ಇವಾಗ ಒಂದು ಸ್ಟಿಕ್ಕರ್ ಇಟ್ಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ಅದನ್ನು ತಿಂದ್ಬಿಟ್ಟಿದ್ದಾಳೆ ಅಲ್ವಾ ನಕ್ಷತ್ರ? ಎಲ್ಲಿಗೆ ಹೋಗ್ತಾ ಇದೀಯಾ? ರೂನಾ?
ಕರೆಕ್ಟ್ ಟೈಮಿಗೆ ಇತ್ತಂಬ್ರ. ಈಗ ಎಂಟು ನಲ್ವತ್ತೈದು ಅಂತ ಹೇಳಿರ ಇತ್ತಂದೇಳಿ ಹೇಳ್ರಪ್ಪ. ಗಣೇಶ ಅಂತ. ಹೌದಾ, ತೋರ್ತಿತ್ತು.